ಎಳ್ಕೊಂಬನ್ರೊ ಇಕ್ಕರೋ ಒದೀರೋ ಎಂದೆಲ್ಲಾ ವದ್ರಿದ ಸಿದ್ದಲಿಂಗಯ್ಯ ಕವಿ ಹೇಳಿದ ಸತ್ಯದ ಮಾತು. ಅವರು ಯಾರ ಮೇಲೆ ಕೋಪಕ್ಕೆ ದ್ವೇಷಕ್ಕೆ ಹೇಳಿದ್ದಲ್ಲ, ಸಮಾಜದ ಒಂದು ದೊಡ್ಡ ಗುಂಪಿಗೆ ಆಗಿರೋ ಅನ್ಯಾಯಕ್ಕೆ ಮೋಸಕ್ಕೆ ವಂಚನೆಗೆ ಅವರ ಹೊಟ್ಟೆಯಲ್ಲಿ ಉರಿದಿರೋ ಬೆಂಕಿಯನ್ನ ಉಗುಳಿದ ಮಾತು. ಆದ್ರೆ ಇದನ್ನು ಸರಿಪಡಿಸೋಕೆ ಈ ಪ್ರಪಂಚದಾಗ ಆ ಬ್ರಹ್ಮ ಬಂದ್ರು ಸರಿ ಹೋಗಲ್ಲ. ಆಗ ಬಂದ್ರು ಬುದ್ಧ ಬಸವಣ್ಣ ನಾರಾಯಣ ಗುರು, ಇನ್ನು ಯಾರ್ಯಾರು, ಆದ್ರೆ ಅವರೆಲ್ಲರೂ ತುಂಬಾ ಕಷ್ಟಪಟ್ರು. ದುಡ್ಡಿದ್ದವನೇ ದೊಡ್ಡಪ್ಪ, ಬಡವರ ಸಂಕಟ ಯಾರಿಗ್ ಗೊತ್ತಪ್ಪ ಅನ್ನೋದು ಮಾತ್ರ ಸುಳ್ಳಲ್ಲ. ಸೂರ್ಯ ಇರೋದು ಪ್ರಪಂಚದಾಗೆ ಎಷ್ಟು ಸತ್ಯವೋ ಅಷ್ಟೇ ಸತ್ಯ ನನ್ನ ಮಾತು. ಮಾತು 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 ಮಾತು. ಕಣ್ಬಿಟ್ ನೋಡಿ. ಕನ್ನಡ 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 ಸವಿ ಕನ್ನಡ 4,500 ವರ್ಷದಿಂದ ಈ ಭೂಮಿ ಮೇಲಿದೆ, ಆದರೆ ನಮ್ಮ ಜನಕ್ಕೆ ಅದರ ಅಭಿಮಾನನೇ ಇಲ್ಲ. ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದಿದ್ದಾಗ ಒದ್ದಂತೆ, ಕಂಡಿದ್ ಕಂಡಂಗೆ ಹೇಳಿದ್ರೆ ಕೆಂಡದಂತೆ ಕೋಪವಂತೆ. ನಾ ಹೇಳೋ ಮಾತು ಸುಳ್ಳಂತ ಹೇಳಿದ್ರೆ ನನ್ನ ಹೆಸರು VKನೇ ಅಲ್ವಂತೆ. ರಾಜರತ್ನ ಬಂದ್ರು, ರಾಜಣ್ಣ ಬಂದ್ರು, ನಮ್ಮ ಜನಕ್ಕೆಲ್ಲ ಕಣ್ಬಿಡಿ ಅಂದ್ರು, ಆದ್ರೆ ಕಣ್ಣೇ ಬಿಟ್ಟಿಲ್ವಂತೆ ಕನ್ನಡದ ಮಕ್ಕಳು. ಇನ್ಮೇಲಾದ್ರೂ ಕಣ್ಬಿಟ್ಟು ನೋಡೋ ಸ್ವಲ್ಪನಾರು. ಕಣ್ಬಿಟ್ ನೋಡಿ, ಕಣ್ಬಿಟ್ ನೋಡಿ, ಕಣ್ಬಿಟ್ ನೋಡಿ.